ಇನ್ನು ತಿರುಮಲಶೆಟ್ಟಿಹಳ್ಳಿ SPG ಆಸ್ಪತ್ರೆಯಲ್ಲಿ ಭ್ರೂಣ ಹತ್ಯೆಯ ಕೇಸ್ ಪೊಲೀಸರ ವಿಚಾರಣೆಯ ವೇಳೆ ಡಾಕ್ಟರ್ ಶ್ರೀನಿವಾಸ್ ತಪ್ಪೊಪ್ಪಿಗೆ. ತಿರುಮಲಶೆಟ್ಟಿಹಳ್ಳಿ SPG ಆಸ್ಪತ್ರೆಯಲ್ಲಿ ಭ್ರೂಣ ಹತ್ಯೆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಪೊಲೀಸರ ವಿಚಾರಣೆಯ ವೇಳೆ ಡಾಕ್ಟರ್ ಶ್ರೀನಿವಾಸ ತಪ್ಪೊಪ್ಪಿಗೆಯನ್ನ ನೀಡಿದ್ದಾರೆ. 6 ತಿಂಗಳ ಭ್ರೂಣ ಇದ್ರೂ ಕೂಡ ಗರ್ಭಪಾತ ಮಾಡ್ತಾ ಇದ್ನಂತೆ. ಹೆಣ್ಣು ಮಗು ಬೇಡ ಅಂತ ಅಂದಾಗ ಭ್ರೂಣ ಹತ್ಯೆ ಮಾಡಿದ್ದಾಗಿ ತಪ್ಪೊಪ್ಪಿಗೆಯನ್ನ ಹೇಳಿದ್ದಾನೆ. ಅನಿತಾ ಎಂಬಾಕೆಯ ಜೊತೆ ಆಸ್ಪತ್ರೆಯ ಮಹಡಿ ಮೇಲೆಯೇ ವಾಸಿಸ್ತಾ ಇದ್ನಂತೆ. ಪೊಲೀಸರ ವಿಚಾರಣೆಯ ವೇಳೆ ಡಾಕ್ಟರ್ ಶ್ರೀನಿವಾಸ್ ಎಲ್ಲ ವಿಚಾರವನ್ನ ಹೇಳಿದ್ದಾನೆ ಅನ್ನುವಂತಹ ಮಾಹಿತಿ ಈಗ ಸಿಗ್ತಾ ಇದೆ. ಆರೋಗ್ಯ ಸಮಸ್ಯೆಗಳಿಂದ ಹಣ ಬರದೇ ಇದ್ದಾಗ ಭ್ರೂಣ ಪತ್ತೆ ಮಾಡ್ತಾ ಇದ್ದ. ಭ್ರೂಣ ಕೇಸ್ ಬಯಲಾದಾಗ ತಟಸ್ಥವಾಗುವಂತೆ ತಿಳಿಸಿದ್ರಂತೆ ನರ್ಸ್. ಡಾಕ್ಟರ್ ಶ್ರೀನಿವಾಸ್ಗೆ ಭ್ರೂಣ ಹತ್ಯೆ ನಿಲ್ಲಿಸುವಂತೆ ಸೂಚನೆಯನ್ನ ನೀಡಲಾಗಿತ್ತಂತೆ. ಆ ಸೂಚನೆ ಕೊಟ್ಟಿದ್ದು ನರ್ಸ್ ಅಂತೆ.
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಹಳ್ಳಿ ಕಡೆಯಿಂದ ಯಾರು ಬರ್ತಾರೆ ಅವರ ಮೇಲೆ ಕಣ್ಣಿಡೋದು, ನಿಗಾ ಇಡುವಂತೆಯೂ ಕೂಡ ಸೂಚನೆ ನೀಡಲಾಗಿತ್ತು. ನರ್ಸ್ಗಳಿಗೆ ಸೂಚನೆ ನೀಡಿದ್ನಂತೆ ಈ ಆರೋಪಿ ಡಾಕ್ಟರ್ ಶ್ರೀನಿವಾಸ್. ಆಸ್ಪತ್ರೆಯ ಲೆಡ್ಜರ್ ಪರಿಶೀಲನೆ ನಡೆಸ್ತಾ ಇದ್ದಾರೆ ಪೊಲೀಸರು. ಸಂಪೂರ್ಣ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಈಗ ಡಾಕ್ಟರ್ ಶ್ರೀನಿವಾಸ್ನಿಂದ ಅನೇಕ ವಿಚಾರಗಳು ಬಯಲಾದಂಥದ್ದು.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್. ಚೇತನ್, ಈಗ SPG ಆಸ್ಪತ್ರೆಯ ಡಾಕ್ಟರ್ ಏನಿದೆ ಆತ ತಪ್ಪೊಪ್ಪಿಕೊಂಡಿದ್ದಾನೆ, ಯಾಕಾಗ್ ಮಾಡ್ತಾ ಇದ್ವಿ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಸದ್ಯಕ್ಕೀಗ ಪೊಲೀಸರು ಯಾವೆಲ್ಲ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ? ಯಾಕಂದ್ರೆ ಆಸ್ಪತ್ರೆಯ ಲೆಡ್ಜರ್ ಅನ್ನ ಸಹ ಪರಿಶೀಲನೆ ಮಾಡ್ತಾ ಇದ್ದಾರೆ, ಯಾರೆಲ್ಲ ಭೇಟಿ ಆಗ್ತಾ ಇದ್ರು ಆಸ್ಪತ್ರೆಗೆ ಅಂತ. ಸದ್ಯಕ್ಕೆ ಯಾವೆಲ್ಲ ಮಾಹಿತಿ ಸಿಗ್ತಾ ಇದೆ?
ಪ್ರಗತಿ, ಇವಾಗ ಆಲ್ರೆಡಿ ಪೊಲೀಸರು ಆ ಒಂದು ಲೆಡ್ಜರ್ ಅನ್ನ ಮತ್ತೆ ಅಲ್ಲಿರುವಂತಹ CCTV footage ಅನ್ನ ಎಲ್ಲವನ್ನು ಕೂಡ ಪರಿಶೀಲನೆಯನ್ನ ನಡೆಸ್ತಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಇಲ್ಲಿ ಏನು ಡಾಕ್ಟರ್ ಶ್ರೀನಿವಾಸ್ ಪೊಲೀಸರ ವಿಚಾರಣೆ ವೇಳೆ ಕನ್ಫೆಸ್ ಮಾಡ್ಕೊಂಡಿದ್ದಾನೆ, ಹೌದು ನಾನು ಈ ರೀತಿ ಮಾಡ್ತಿದ್ದೆ ಅಂತ ತಪ್ಪನ್ನ ಒಪ್ಕೊಂಡಿರುವಂತದ್ದು. ಅಂದ್ರೆ ಸಾಕಷ್ಟು ಬಾರಿ ಒಂದು ಬೇರೆ ರೀತಿಯಾದಂತಹ ಒಂದು ಗರ್ಭಧಾರಣೆ ಮಾಡಿದವ್ರಿಗೆ ಅಂತವ್ರಿಗೆ ನಾವು ಇದು ಅಬಾರ್ಷನ್ ಮಾಡ್ತಿದ್ವಿ, ಅದಲ್ದಿರ 9 ತಿಂಗಳು ಮಗು ಇದ್ರು ಕೂಡ ಮತ್ತೆ ಗರ್ಭಧಾರಣೆಯಾಗಿ ಬರ್ತಾ ಇದ್ರು, ಅಂತವ್ರಿಗೂ ಕೂಡ ಅಬಾರ್ಷನ್ ಮಾಡ್ತಿದ್ವಿ ಅಂತ ಅಂದ್ಬಿಟ್ಟು ಆತ ಸ್ವಇಚ್ಛೆ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಅಂದ್ರೆ ಅದಲ್ದಿರ ಕೆಲವರು ಹೆಣ್ಣು ಮಗು ಬೇಡ ಅಂತ ಅಂದ್ಬಿಟ್ಟು ನಮ್ಮ ಹತ್ರ ಬರ್ತಿದ್ರು, ಅಂತವ್ರಿಗೂ ಕೂಡ ಭ್ರೂಣ ಹತ್ಯೆಯನ್ನ ಮಾಡಿದ್ದೀವಿ ಅಂತ ಅಂದ್ಬಿಟ್ಟು ತಪ್ಪೊಪ್ಕೊಂಡಿದ್ದಾನೆ. ಅದಲ್ದಿರ ಯಾವಾಗ ಒಂದು ಬೈಯಪ್ಪನಹಳ್ಳಿ ಭ್ರೂಣ ಹತ್ಯೆ ಕೇಸು, mandya case ಬರುತ್ತೋ ಬೆಳಕಿಗೆ ಬಂದಾಗ ಅಲ್ಲಿನ ನರ್ಸು ಕೂಡ ಅವ್ರಿಗೆ ಒಂದು ಕಿವಿ ಮಾತನ್ನ ಹೇಳ್ತಾರೆ, ಈ ರೀತಿ ಒಂದು ಇಶ್ಯೂ ಆಗಿದೆ, ಅದನ್ನ ನಾವ್ ಇಲ್ಲಿಗೆ ಸ್ಟಾಪ್ ಮಾಡೋದು ಒಳ್ಳೇದು ಅಂತ ಅಂದ್ಬಿಟ್ಟು. ಆದ್ರೂ ಕೂಡ ಇದು ಹಳ್ಳಿ ಆಗಿರೋದ್ರಿಂದ ಈ ಕಡೆ ಯಾರು ಬರ್ತಾರೆ ಎಲ್ಲಾರನ್ನೂ ಕೂಡ ಪರಿಶೀಲನೆ ಮಾಡ್ಕೊಂಡು ಎಲ್ಲ ಕಡೆನೂ ಕೂಡ ತಮ್ಮ ಸಿಬ್ಬಂದಿನ ಇಟ್ಟು ವಾಚ್ ಮಾಡೋದಕ್ಕೆ ಹೇಳಿ ಕೆಲಸ ಮಾಡಿ ಅಂತ ಅಂದ್ಬಿಟ್ಟು ಹೇಳಿರ್ತಾನೆ. ಹೀಗಾಗಿ ಸಂಪೂರ್ಣವಾಗಿ ಆತ ಏನೇನ್ ಮಾಡಿದ್ದ ಅನ್ನೋದ್ರ ಬಗ್ಗೆ ಎಲ್ಲಾ ರೀತಿಯಾದಂತ ಒಂದು ಕನ್ಫೆಸ್ ಅನ್ನ ಮಾಡ್ಕೊಂಡಿರುವಂತದ್ದು ಪೊಲೀಸರ ಮುಂದೆ. ಹೀಗಾಗಿ ಪೊಲೀಸರು ಇದನ್ನ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದ್ದಾರೆ. ಮತ್ತೆ CCTV footage ಮತ್ತೆ ಲೆಡ್ಜರ್ ಇರ್ಬೋದು, ಪದೇ ಪದೇ ಯಾರೆಲ್ಲ ಬಂದಿದ್ದಾರೆ ಮತ್ತೆ ಇಲ್ಲಿ ಈ ಆಸ್ಪತ್ರೆಯನ್ನ ಕಾಂಟ್ಯಾಕ್ಟ್ ಮಾಡಿದಂತಹ ಯಾವುದೇ ವ್ಯಕ್ತಿಗಳಿರ್ಬೋದು, ಎಷ್ಟು ಸತಿ ಕಾಲ್ ಮಾಡಿದ್ದಾರೆ ಏನು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತಹ ಒಂದು ಮಾಹಿತಿಯನ್ನ ಕಲೆ ಹಾಕೊಳ್ತಿರುವಂತದ್ದು.
Okay,
ಪ್ರಗತಿ.
thank you Chetan ನಿಮ್ಮೆಲ್ಲ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.